ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬೋಟ್ ನೆಕ್ ಬ್ಲೌಸಲ್ಲಿ ಬ್ಯಾಕಲ್ಲಿ ಒಂದು ತುಂಬ ಚೆನ್ನಾಗಿರುವಂಥ ಡಿಸೈನು, ಸ್ವಲ್ಪ ಇದು ಕ್ರಿಟಿಕಲ್ ಅನಿಸುತ್ತೆ. ಸೊ ಇಷ್ಟು ದಿವಸ ಆದಷ್ಟು ನಾನು ಈಸಿ ಡಿಸೈನ್ಸ್ನ ಹೇಳ್ಕೊಟ್ಟೆ. ಫಸ್ಟು ಅದನ್ನು ಪ್ರಾಕ್ಟೀಸ್ ಮಾಡಲಿ, ಆಮೇಲೆ ಕ್ರಿಟಿಕಲ್ ಡಿಸೈನ್ಗೆ ಹೋಗೋಣ ಅಂತ. ಸೊ ಫಸ್ಟ್ಗೆ ನಾನು ಕ್ರಿಟಿಕಲ್ ಡಿಸೈನು ಇದೇ ಫಸ್ಟ್ ನಾನು ತೋರಿಸ್ತಾ ಇರೋದು. ಸೊ ಕ್ರಿಟಿಕಲ್ ಅಂದ್ಕೊಂಡ್ರೆ ಕ್ರಿಟಿಕಲ್, ಈಸಿ ಅಂದ್ಕೊಂಡ್ರೆ ಈಸಿ, ಸೊ ಅಷ್ಟೇ. ಸೊ ಈ ಡಿಸೈನು ಒಂದು ಒಳ್ಳೆ ಲುಕ್ ಕೊಡುತ್ತೆ. ಸೊ ಹೇಗೆ ಮಾಡೋದು ಬನ್ನಿ ಶುರು ಮಾಡೋಣ. ಟಾಪಿಕ್ನ ಶುರು ಮಾಡೋಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ಸೊ ಇದು ಏನಿದೆ, ನೀನು ಆಲ್ರೆಡಿ ಇದನ್ನು ಕಟಿಂಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. Front deep neck, back boat neck, ಹಾಗೆ ನಾರ್ಮಲ್ ನೆಕ್ಕು ಎರಡೂ ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದರಲ್ಲಿ ಈ ಏನು ಕಟಿಂಗ್ ಮಾಡಿದ್ದೀನಿ ಬ್ಯಾಕ್ ಪಾರ್ಟು, ಸೊ ಅದನ್ನು ತೋರಿಸಿದ್ದೀನಿ. ನೋಡಿಲ್ಲ ದಯವಿಟ್ಟು ಯಾರು ನೋಡಿ. ಸೊ ಇದನ್ನೆಲ್ಲ ಅಲ್ಲಿ ಹಾಕೋದನ್ನೇ ತೋರಿಸಿದ್ದೆ. ಬಟ್ ಇವಾಗ ಆ ವಿಡಿಯೋ ಯಾರು ನೋಡ್ದಿರಾ, ಬರೀ ಡಿಸೈನ್ ವಿಡಿಯೋ ಮಾತ್ರ ನೋಡ್ತಾ ಇದ್ದೀರಾ, ಸೊ ಅಂಥವರಿಗೆ ಇದನ್ನು ಮತ್ತೆ ನಾನು ಇಲ್ಲಿಂದ ಶುರು ಮಾಡ್ತೀನಿ. ಸೊ ಕಟ್ಟಿಂಗ್ ಪಾರ್ಟ್ ಬೇಕಂದರೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅದರಲ್ಲಿ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್, ಅದು ಭಾಳ ಒಳ್ಳೆ ಟಾಪಿಕ್. ಅದರಲ್ಲಿ front deep neck, back boat neck ಹಾಗೆ ನಾರ್ಮಲ್ ನೆಕ್ ಬ್ಲೌಸ್ ಎರಡೂ ಒಂದೇ ವಿಡಿಯೋದಲ್ಲಿ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಏನು ಡಿಫ್ರೆಂಟ್ ಇರುತ್ತೆ ಅಂತ ಫುಲ್ಲು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದನ್ನ ನೋಡಿದ್ರೆ ಸಾಕು, ನೀವು ಆರಾಮ್ಸಿ ಬೋಟ್ ನೆಕ್ ಬ್ಲೌಸ್ ಹೊಲಿಯೋದನ್ನು ಕಲಿಬೋದು, front deep neck, back boat neck ಬ್ಲೌಸ್ನು stitch ಮಾಡ್ಬೋದು. ಸೊ ಅದೇ ಮೆಷರ್ಮೆಂಟಲ್ಲಿ ನಾರ್ಮಲ್ ನೆಕ್ಗೆ ಹಾರ್ಮೋನ್ ಶೋಲ್ಡರ್ ಎಲ್ಲ ಎಷ್ಟಿಡಬೇಕು, ಸೊ ಅದೆಲ್ಲ ಫುಲ್ ಡೀಟೇಲಾಗಿ ತೋರಿಸುತ್ತೆ. ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಮಿಸ್ ಮಾಡ್ದಿರಾ ಆ ಕಟ್ಟಿಂಗ್ ಆ ಟಾಪಿಕ್ನ ನೋಡಿ. ಸೊ ಬನ್ನಿ ಇವಾಗ ಶುರು ಮಾಡೋಣ. ಇವಾಗ ಇಲ್ಲಿ ನಾನು ಬೇರೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾವು ಮಾಡಬೇಕಾಗಿರೋದು ಏನು ಅಂದರೆ, ನಾರ್ಮಲ್ ಬೋಟ್ ನೆಕ್ಕಿಗೆ ಏನು ಮಾರ್ಕ್ ಹಾಕ್ತೀವಿ, ಸೊ ಅದನ್ನು ಮಾರ್ಕ್ ಹಾಕೋಣ. ಸೊ ನೋಡಿ, ಇಲ್ಲಿ 3.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಉದ್ದನೂ ಅಷ್ಟೇ 3.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಹಾಕಿ ನೋಡಿ, ಇಲ್ಲೂ ಅಷ್ಟೇ 3.5 ಇಂಚು. ಸೊ ಮೂರು ಸೈಡು 3.5 3.5. ಸೊ ಇಲ್ಲೂ ಅಷ್ಟೇ 3.5 ಇರುತ್ತೆ. ಸೊ ಆ ರೀತಿ ನೀವು ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಂದು ಬಾಕ್ಸ್ ಡ್ರಾ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನೀವು ಇಲ್ಲಿಂದ 1.5 ಇಂಚಿಗೆ ಕರೆಕ್ಟು ಮಾರ್ಕ್ ಹಾಕ್ಕೊಂಡು ಬೋಟ್ ನೆಕ್ ಶೇಪ್ನ ಕೊಡಬೇಕಿಲ್ಲಿ ಈ ರೀತಿ. ಇಷ್ಟು ಮಾರ್ಕ್ ಆದಮೇಲೆ ನೋಡಿ, ಇಲ್ಲಿಂದ ಮೇಲ್ಗಡೆಯಿಂದ 11 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಏನಕ್ಕೆ ಅಂದರೆ ಈ ಡಿಸೈನ್ ಬಂದು ಕರೆಕ್ಟಾಗಿ ಸೆಂಟ್ರಲ್ ಬರಬೇಕು. ಸೊ ಅಲ್ಲಿ ಬಂದ್ರೇ ಲುಕ್ಕು, ಅದನ್ನು ತೊಗೊಂಡೋಗಿ ಮೇಲಿಡೋದು ಇಲ್ಲ ತೀರಾ ಕೆಳಗಿಡೋದು ಅದೆಲ್ಲ ಮಾಡಿದ್ರೆ ಲುಕ್ ಇರಲ್ಲ. ಸೊ ಮೇಲ್ಗಡೆಯಿಂದ 11 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ನೋಡಿ 4 ಇಂಚಿಗೆ ಈ ರೀತಿ ಲೈನ್ ಹಾಕ್ತಾ ಇದ್ದೀನಿ. ಸೊ ಲೈನ್ ಹಾಕ್ಕೊಂಡು, ಸೊ ಅದಾದಮೇಲೆ ನೋಡಿ ಇಲ್ಲಿಂದ ಈ ಲೈನ್ ಇದೆಯಲ್ಲ, ಇಲ್ಲಿಂದ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಇಲ್ಲೂ ಅಷ್ಟೇ 4 ಇಂಚು ಅಗಲಕ್ಕೆ ಇನ್ನೊಂದು ಮಾರ್ಕ್ ಹಾಕ್ಕೊಳ್ಳಿ ಈ ರೀತಿ. ಸೊ ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿ ಒಂದು ಬಾಕ್ಸ್ ಟೈಪ್ನ ರೆಡಿ ಮಾಡ್ಕೊಳ್ಳಿ.
ಈ ರೀತಿ. ಸೊ ನೋಡಿ, ನಾನಿಲ್ಲಿ ಆರ್ಮೋಲ್ ರೌಂಡ್ ಇದನ್ನು ನಾನು ಸಾರಿ ಆರ್ಮೋಲ್ಗೆ ಅಂತ ನಾನು ಏನು ಮಾರ್ಕ್ ಹಾಕಿದ್ದೆ, ಸೊ ಅದನ್ನು ಮತ್ತೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಇಂಪಾರ್ಟೆಂಟ್. ಇದಕ್ಕೆ ಈ ರೀತಿ ಲೈನ್ ಹಾಕ್ಕೊಳ್ಳಿ. ಸೊ ಇದು ಬಂದು ಇದ್ರ ಮೂಲೆ. ಸೊ ಫಸ್ಟಿಗೆ ನಾನು ತೋರಿಸಿದ್ದೆ, ಬಟ್ ಇದನ್ನು ನಾನು ಬರೀ ಡಿಸೈನ್ ಪಾರ್ಟ್ ತೋರಿಸೋರಿಗಂತ ಇದನ್ನು ಟರ್ನ್ ಮಾಡಿ ಮಾರ್ಕ್ ಹಾಕ್ತಿರೋದ್ರಿಂದ ಮತ್ತೆ ಇದನ್ನು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಬಾಕ್ಸ್ ಹಾಕ್ಕೊಂಡು ಸೊ ಇಲ್ಲಿಂದ ಇಲ್ಲಿ ಮೆಷರ್ ಮಾಡ್ಕೊಳ್ಳಿ. ಸೆಂಟರ್ ಎಲ್ಲಿ ಬರುತ್ತೆ ನೋಡಿ, ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಈ ಗೆರೆ ಇದೆಯಲ್ಲ ಇಲ್ಲಿ ಕರೆಕ್ಟಾಗಿ ಮಡ್ಚ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ಇಲ್ಲೊಂದು ಶೇಪ್ ಕೊಡಬೇಕು. ಸೊ ಆ ಶೇಪ್ನ ಕೈಯಲ್ಲೂ ಕೊಡ್ಬೋದು, ಬಟ್ ಫ್ರೆಂಚ್ ಕರ್ವ್ ಸ್ಕೇಲ್ ನೋಡಿ, ಫಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ನಾನು ಜಾಸ್ತಿ ಈ ಸ್ಕೇಲ್ನ ಯೂಸ್ ಮಾಡಲ್ಲ, ಬಟ್ ಈ ಥರ ಶೇಪೆಲ್ಲ ಹಾಕೋಕ್ಕೆ ತುಂಬ ಯೂಸ್ ಆಗುತ್ತೆ ಬಿಗಿನರ್ಸ್ಗೆ. ಕೈಯಲ್ಲೇ ಹಾಕ್ಬೋದು, ಬಟ್ ನಿಮಗೆಲ್ಲ ಕೈಯಲ್ಲಿ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ ಬಿಗಿನರ್ಸ್ ಯಾರು ನೋಡ್ತಾ ಇದ್ದೀರಾ ಸ್ವಂತವ್ರಿಗೆ ಈ ಫ್ರೆಂಚ್ ಕರ್ವ್ ಸ್ಕೇಲ್ನ ತೋರಿಸ್ತಾ ಇರೋದು. ಏನಕ್ಕಂದರೆ ನಾನು ಜಾಸ್ತಿ ಇದನ್ನು ಯೂಸ್ ಮಾಡಲ್ಲ, ನಿಮಗೆ ಜಾಸ್ತಿ ಸಜೆಸ್ಟ್ ಮಾಡಲ್ಲ ಅಂತ ಅಂದರೆ ಫಸ್ಟ್ ಯಾವುದೇ ವಿಡಿಯೋ ನೋಡಿ ನಾನು ಜಾಸ್ತಿ ಇದನ್ನು ಯೂಸ್ ಮಾಡೇ ಇಲ್ಲ, ಕೈಯಲ್ಲೇ ಹಾಕಿದ್ದೀನಿ, ಕೈಯಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಏನಕ್ಕಂದರೆ ಈ ಸ್ಕೇಲ್ ಯೂಸ್ ಮಾಡೋಕ್ಕೂ ಕಲ್ತಿರಬೇಕು. ಸೊ ಇವಾಗ ನೋಡಿ, ನಾನು ಇಲ್ಲಿ ಒಂದು ಶೇಪ್ ಹಾಕ್ತಾ ಇದ್ದೀನಿ. ಏನು ಇಲ್ಲಿ ಸೆಂಟರ್ಗೆ ಮಾರ್ಕ್ ಹಾಕಿದ್ದೀನಿ. ಸೊ ಈ ಥರ ಇಟ್ಕೊಂಡು ಅದಾದಮೇಲೆ ಮತ್ತೆ ಇದನ್ನು ಈ ಥರ ಇಟ್ಕೋಬೇಕು. ಸೊ ನೋಡಿ, ಇದು ಬಂದು ಎಕ್ಸಾಕ್ಟ್ ಕೋನ ಟೈಪ್ ಬಂತು. ಸೊ ಇದರಲ್ಲೇ ನಾವು ಒಂಚೂರು ಇದೊಂದು ಸ್ವಲ್ಪ ಈ ಥರ ಕ್ರಾಸ್ ಆಗಿ ಬರಬೇಕು. ಸೊ ಆ ಥರ ಬೇಕಂದರೆ ನೋಡಿ, ಇಲ್ಲಿ ಈ ನಾನು ಆವಾಗಲೇ ಈ ಶೇಪ್ ಯೂಸ್ ಮಾಡಿದೆ. ಸೊ ಇವಾಗ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ರೌಂಡ್ ಶೇಪ್ ಬರಬೇಕು ಅಂದರೆ ನೋಡಿ ಈ ಥರ. ಈ ಥರ ನೋಡಿ, ಯಾವಾಗಲೇ ಕೋನ್ ಈ ಥರ ಎಕ್ಸಾಕ್ಟ್ ಬಂತು. ಸೊ ಇವಾಗ ಒಂದು ಸ್ವಲ್ಪ ಉಬ್ಬುದಾಗಿ ಬಂದಿದೆ. ಸೊ ಏನಕ್ಕಪ್ಪ ಅಂದರೆ ಈ ಸ್ಕೇಲಲ್ಲಿ ಒಂದು ಶೇಪ್ ಯೂಸ್ ಮಾಡುವಾಗ ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಯೂಸ್ ಆಗುತ್ತೆ, ಮೆಷರ್ಮೆಂಟ್ಸ್ ಚೇಂಜ್ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡೋಕ್ಕೂ ಕಲಿಬೇಕು. ಸೊ ಪ್ರಾಕ್ಟೀಸ್ ಮಾಡಿ, ಸೊ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ. ಒಂದೇ ಸರಿ ನೀವು ತೊಗೊಂಡೋದಾಗ ನೋಡಿ, ಒಂದು ಶೇಪ್ನ ನೀವು ಇಲ್ಲಿಟ್ಟು ಹಾಕಿ ಇನ್ನೊಂದು ಶೇಪ್ನ ನೋಡಿ ಸ್ವಲ್ಪ ಇದನ್ನ ಮುಂದಕ್ಕಿಟ್ಟು ಈ ಥರ ಹಾಕಿದಾಗ ಇಲ್ಲಿ ಎಕ್ಸಾಕ್ಟ್ ಕೋನ ಬರುತ್ತೆ, ಇಲ್ಲಿ ಉಬ್ಬು ಬರುತ್ತೆ. ಸೊ ಹಾಗಾಗಿ ಈ ಥರ ಸ್ಕೇಲ್ ಯೂಸ್ ಮಾಡೋದು ಕಲ್ತ್ಕೊಳ್ಳಿ. ನಿಮಗೆ ಸ್ವಲ್ಪ ಉಬ್ಬು ಥರ ಅಂದರೆ ಈ ಥರ ಉಬ್ಬು ಥರ ಬರಬೇಕು ಅಂದರೆ ಇಲ್ಲಿ ಯೂಸ್ ಮಾಡಿ, ಇಲ್ಲ ಸ್ವಲ್ಪ ನಮ್ಗೆ ಕಡಿಮೆ ಬೇಕು ಅಂದರೆ ಇದನ್ನಿಟ್ಟರೆ ಇಲ್ಲಿ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಇದು ಡಿಫ್ರೆನ್ಸು ಈ ಫ್ರೆಂಚ್ ಕರ್ವ್ ಸ್ಕೇಲ್ ಯೂಸ್ ಮಾಡೋವಾಗ. ಸುಮ್ಮನೆ ನಾನು ಏನು ಹೇಳ್ದಿರ ಜಸ್ಟ್ ಹಿಂಗೆ ಇಟ್ಬಿಟ್ಟು ಹಿಂಗೆ ಹಾಕ್ಬಿಟ್ರೆ ನೀವು ನೋಡ್ಬಿಟ್ಟು ಏನು ನೀವು ಸ್ಕೇಲ್ ಯೂಸ್ ಮಾಡ್ತಿದ್ದೀರಾ ಮೇಡಮ್ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊಳ್ಳಲ್ಲ, ಇಲ್ಲಿ ಇಟ್ಕೊಂಡು ಹಾಕ್ಬಿಡ್ತೀರಾ. ಸೊ ಅದು ಮೇಯ್ನ್ ಪ್ರಾಬ್ಲಮ್ಮು. ಸೊ ಹಂಗಾಗಿ ನಾನು ಜಾಸ್ತಿ ಇದನ್ನು ಸಜೆಸ್ಟ್ ಮಾಡಿಲ್ಲ. ಸೊ ಪ್ರಾಕ್ಟೀಸ್ ಮಾಡಿ ಮಾರ್ಕ್ ಮಾಡೋವಾಗ ನೀವು ಫಸ್ಟು ಇದನ್ನು ಯೂಸ್ ಮಾಡ್ತಿದ್ದೀರಾ ಅಥವಾ ಇಲ್ಲಿಂದ ಯೂಸ್ ಮಾಡ್ತೀರಾ ಅದನ್ನೆಲ್ಲ ಗಮನಿಸ್ಕೊಂಡು ನೆಕ್ಸ್ಟು ಅಲ್ಲೇ ಮಾಡ್ಕೋಬೇಕು. ಸೊ ಈ ರೀತಿ ಮಾಡಿಕೊಂಡು ನೋಡಿ, ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡ್ಮೇಲೆ ನಾವೇನು ಮಾಡಬೇಕು, ಇದನ್ನು ಕರೆಕ್ಟಾಗಿ ನೋಡಿ ಸೆಂಟರ್ಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಎರಡು ಕಡೆ ನೋಡಿ ಈ ಮಾರ್ಕು ಈ ಮಾರ್ಕು ಒಂದೇ ಕಡೆ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು.
ಈ ರೀತಿ ನೋಡಿ, ಇದೆಲ್ಲಿದೆ, ಇದು ಅಲ್ಲೇ ಇದೆಯಾ ಅಥವಾ ನೋಡಿ ಈ ಥರ ಏರುಪೇರು ಆಗಿದ್ರೆ ಶೇಪ್ ಚೇಂಜ್ ಆಗಿಬಿಡುತ್ತೆ. ಸೊ ಇದು ಎಕ್ಸಾಕ್ಟಾಗಿರಬೇಕು. ಸೊ ಈ ರೀತಿ ಇರಬೇಕು. ಸೊ ಈ ರೀತಿ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಸೊ ತೆಗೆದಾಗ ಇದೇನಿದೆ ಎಕ್ಸಾಕ್ಟು ನಿಮಗೆ ಆ ರೀತಿ ಕಾಣಬೇಕು. ಸೊ ಈಗ ಏನು ಮಾಡಬೇಕು, ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ನೋಡಿ ಈ ರೀತಿ ಸೇರಿಸಿ. ಇಲ್ಲಾಂದರೆ ನೋಡಿ ಸ್ಕೇಲ್ ಇಟ್ಕೊಳ್ಳಿ, ಬಿಗಿನರ್ಸ್ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಈ ಕೋನ್ ಇದೆಯಲ್ಲ, ಈ ಕೋನ್ ಬಂದು ಹಿಂಗೆ ಸೇರಬೇಕು ಈ ರೀತಿ. ಸೊ ಈ ರೀತಿ ಸೇರಿದ ಮೇಲೆ ನೋಡಿ ಇಲ್ಲಿ ನಾವು ಬೋಟ್ ನೆಕ್ ಹಾಕೊಂಡಿರ್ತೀನಿ, ಈ ಸೈಡ್ ಇದೆ. ಸೊ ಇನ್ನೊಂದು ಸರಿ ಮಾರ್ಕ್ ಹಾಕಿ ತೋರಿಸ್ತೀನಿ. ಸೊ ಈ ಬೋಟ್ ನೆಕ್ ಏನಿದೆ ಇದನ್ನು ಕಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇದಾದಮೇಲೆ ಇದೇನಿದೆ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಸೊ ಓಪನ್ ಮಾಡಿದಾಗ ಸೊ ನೋಡಿ ಈ ರೀತಿ ಬರಬೇಕು, ಈ ರೀತಿ ಬರಬೇಕು. ಸೊ ಡಿಸೈನ್ ಎಲ್ಲ ಆದಮೇಲೆ ಇದು ಈ ರೀತಿ ಹೋಲ್ ಕಾಣುತ್ತೆ. ಸೊ ಇಲ್ಲಿ ಸ್ವಲ್ಪ ಡಿಸೈನ್ಸು ಬರುತ್ತೆ. ಸೊ ತುಂಬ ಚೆನ್ನಾಗಿದೆ, ಗೊತ್ತಾಗಿದೆ ನಿಮ್ಗೆ ಆಲ್ರೆಡಿ ಐಡಿಯಾ ಬಂದಿರುತ್ತೆ ಇದು ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಮಾಡ್ಕೊಂಡಿದ್ದಾದಮೇಲೆ ಸೊ ನಾವು ಮೇನ್ ಫ್ಯಾಬ್ರಿಕ್ಕು ಏನು ಬ್ಯಾಕ್ ಪಾರ್ಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಸೊ ಅದನ್ನು ತಗೊಳ್ಳೋಣ. ಸೊ ಇದನ್ನು ಇದ್ರ ಮೇಲೆ ನಾವು ಅರೇಂಜ್ ಮಾಡ್ಕೊಳ್ಳೋಣ. ಈಕ್ವಲ್ ಆಗಿ ಇಟ್ಕೊಂಡು ನೀಟಾಗಿ ಹಾಕ್ಕೊಳ್ಳಿ, ಎಲ್ಲೂ ಏರುಪೇರು ಬರೋದು ಬೇಡ. ಸೊ ನೋಡಿ ಈ ಸೈಡ್ ಕ್ಲೋಸ್ ಇದೆ. ಸೊ ಏನು ಬ್ಯಾಕ್ ಪಾರ್ಟ್ ಇದೆ ಸೊ ಅದ್ರ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ನೋಡಿ ನಾನು ಇದನ್ನು ಕಟ್ ಮಾಡ್ತಿದ್ದೀನಿ ಈ ರೀತಿ. ಸೊ ಅದಾದಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟಿರಲಿ, ಯಾಕಂದರೆ ಬಿಗಿನರ್ಸು ಇದನ್ನು ಕಟ್ ಮಾಡಿದ್ರೆ ಆಮೇಲೆ ನೀವು ನೆಕ್ಕನ್ನು ಇದು ಅಂದ್ಕೊಂಡ್ಬಿಡ್ತೀರ, ಸ್ಟಿಚ್ ಮಾಡೋವಾಗ ಇದು ಅಂದ್ಕೊಂಡ್ಬಿಡ್ತೀರ. ಸೊ ಹಾಗಾಗಿ ಸೊ ಮೇನ್ ಫ್ಯಾಬ್ರಿಕಲ್ಲಿ ಏನು ನೆಕ್ ಪಾರ್ಟ್ ಇದೆ ಅದನ್ನು ನಾನು ಕಟ್ ಮಾಡಿಲ್ಲ. ಸೊ ಇದ್ರ ಮೇಲೆ ಇದನ್ನು ಈ ರೀತಿ ಇಟ್ಕೊಳ್ಳೋಣ. ಸೊ ಇದ್ರ ಮೇಲೆ ನೋಡಿ ಇಲ್ಲಿ ನಾನು ಇನ್ನೊಂದು ತೋರಿಸ್ತೀನಿ ನೋಡಿ. ಸೀದಾ ಇದು ಸೀದಾ ಫ್ಯಾಬ್ರಿಕ್ ಉಲ್ಟಾ ಕೆಳಗಡೆ ಇದೆ. ಸೊ ಅದ್ರ ಮೇಲೆ ನಾವು ಇದನ್ನು ಹಾಕ್ಕೊಳ್ಬೇಕು, ಯಾಕಂದರೆ ಸ್ಟಿಚ್ ಮಾಡಿ ನಾವು ಇದನ್ನು ಇನ್ನೋಟ್ ಮಾಡ್ತೀವಿ. ಸೊ ಹಾಗಾಗಿ ಈಸಿ ಆಗುತ್ತೆ ಅಂತ.
ಸೊ ಇದು ಅಷ್ಟೇ ಸೀದಾ ನೋಡಿ, ಇದು ಬಂದು ಸೀದಾ, ಇದು ಬಂದು ಉಲ್ಟಾ. ಸೀದಾ ಮೇಲೆ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಪಿನ್ ಮಾಡ್ಕೊಳ್ಳಿ. ಇಲ್ಲ ಹಾಗೆ ಸ್ಟಿಚ್ ಮಾಡ್ಕೊಳ್ತೀವಿ ಅಂದರೂ ಓಕೆ, ಡೈರೆಕ್ಟ್ ಸ್ಟಿಚ್ ಬಿಗಿನರ್ಸ್ ಬೇಕಂದರೆ ಪಿನ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಸ್ಟಿಚ್ ಮಾಡ್ತೀವಿ ಅಂದರೆ ಹಾಗೆ ಸ್ಟಿಚ್ ಮಾಡ್ಬೋದು. ಸೊ ಬನ್ನಿ ಮಿಷಿನ್ ಮೇಲೆ ಇದನ್ನ ಹೇಗೆ ಸ್ಟಿಚ್ ಮಾಡೋದು ತೋರಿಸ್ತೀನಿ. ಸೊ ಫಸ್ಟಿಗೆ ಏನು ಮಾಡಬೇಕು, ಸೊ ಇದನ್ನು ಈ ರೀತಿ ಇಟ್ಕೊಂಡು ಫಸ್ಟು ನೆಕ್ ಪಾರ್ಟಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ಮಾತ್ರ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ನಾಚ್ ಹಾಕೊಳ್ಳಿ ಇಲ್ಲಿ. ಸೊ ಅದಾದಮೇಲೆ ನೋಡಿ ಇದನ್ನ ಕಟ್ ಮಾಡ್ಕೊಳ್ಳಿ. ಸೊ ನಾಚ್ ಹಾಕೊಳ್ಳಿ. ಸೊ ಈ ರೀತಿ ನಾಚ್ ಹಾಕ್ಕೊಂಡು ನೋಡಿ ಇದನ್ನ ಏನು ಮಾಡ್ತಾರೆ, ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಸೊ ಇದನ್ನು ಐರನ್ ಮಾಡಿದ್ರೆ ಇದು ಇನ್ನೂ ನೀಟಾಗಿ ಬರುತ್ತೆ. ಸೊ ಐರನ್ ಮಾಡ್ತೀನಿ. ಸೊ ಇದನ್ನ ಇವಾಗ ಸೈಡಲ್ಲಿ ಇಡೋಣ. ಇವಾಗ ಇದು ಸೊ ಇದನ್ನು ಅಷ್ಟೇ ನೀಟಾಗಿ ಅದೇ ಥರ ಸ್ಟಿಚ್ ಹಾಕಿ ಇನ್ ನೋಟ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಇವಾಗ ನಾಚ್ ಹಾಕೊಳ್ಳಿ. ಈ ರೀತಿ ನಾಚ್ ಹಾಕೊಂಡು ಇದನ್ನು ಟರ್ನ್ ಮಾಡಿ ನಾನು ಇದನ್ನು ಐರನ್ ಮಾಡಿ ತೋರಿಸ್ತೀನಿ. ಸೊ ನೋಡಿ ಎರಡು ಐರನ್ ಮಾಡ್ಕೊಂಡಿದ್ದೀನಿ. ಕನ್ಫ್ಯೂಸ್ ಮಾಡ್ಕೊಬೇಡಿ ಬಿಗಿನರ್ಸ್. ಇದು ಬಂದು ನೆಕ್ ಪಾರ್ಟು, ಇದು ಬಂದು ಬ್ಯಾಕಲ್ಲಿ ನಾವೇನು ವಿಂಡೋ ಮಾಡ್ತಾ ಇದ್ದೀವಿ ಸೊ ಅದು. ಸೊ ಎರಡು ಐರನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ಎಕ್ಸ್ಟ್ರಾ ಏನಿದೆ ಕಟ್ ಮಾಡ್ಕೊಂಬಿಡೋಣ. ಸೊ ಇದು ಅಷ್ಟೇ ಸೇಮ್ ಅದೇ ಥರ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ.
ಸೊ ಇದು ಅಷ್ಟೇ ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನೋಡಿ ನೆಕ್ ಪಾರ್ಟ್ ಇದೆ. ಸೊ ನೆಕ್ ಪಾರ್ಟ್ಗೂ ಅಷ್ಟೇ ಎಡ್ಜ್ ಸ್ಟಿಚ್ ಹಾಕೊಂಡ್ಬಿಡೋಣ. ಸೊ ಈ ರೀತಿ. ಸೊ ನೋಡಿ ಈ ರೀತಿ ಎಡ್ಜ್ ಸ್ಟಿಚ್ ಹಾಕಿದ್ಮೇಲೆ ಈಗ ನಾವು ಇದಕ್ಕೆ ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಮಾಡಿಕೊಂಡ್ರೆ ಲುಕ್ಕಾಗಿ ಕಾಣುತ್ತೆ. ಸೊ ಈ ನೆಕ್ಕು ಹಾಗೆ ಇಲ್ಲಿ, ಸೊ ಹಾಗೆ ಇಲ್ಲಿ ಈ ಮೂರು ಕಡೆ ಪೈಪಿಂಗ್ ಮಾಡ್ಕೊಳ್ಬೇಕು. ಸೊ ನೋಡಿ ನಾನು ಸ್ಯಾರಿನಲ್ಲಿ ಸ್ವಲ್ಪ ತಗೊಂಡು ಪೈಪಿಂಗಿಗೆ ಕ್ರಾಸ್ ಪೀಸಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಒಂದು ಸೈಡು ಮಡ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೇನು ಮಾಡ್ತೀನಿ ನೋಡಿ, ಇದು ಸೀದಾ ಮಡ್ಚಿರೋದು ಕೆಳಗಡೆ ಇದೆ. ಸೊ ಕೆಳಗಡೆ ಹೋಗುತ್ತೆ. ಸೊ ಇದನ್ನ ಈ ರೀತಿ ಇಟ್ಟು ಪೈಪಿಂಗ್ ಮಾಡ್ಕೊಳ್ತೀನಿ. ಸೊ ಆಲ್ರೆಡಿ ನಾವು ಕಿನಾರಿ ಹಾಕಿದೀವಲ್ಲ, ಈ ರೀತಿ ಪೈಪಿಂಗು ತುಂಬ ಬೆಸ್ಟು, ಇದನ್ನು ಮಾಡ್ಕೊಳ್ಳಿ. ಸೊ ನಾನು ನೆಕ್ಕು ಹಾಗೆ ಇಲ್ಲಿ ಎರಡು ಕಡೆ ಪೈಪಿಂಗ್ ಮಾಡ್ಕೊಳ್ತೀನಿ. ಸೊ ಫಸ್ಟು ನೋಡಿ ಏನು ನಾನು ಕಾಂಟ್ರಾಸ್ಟಲ್ಲಿ ತೊಗೊಂಡಿದ್ದೀನಿ, ಒಂದು 1/4 ಇಂಚಷ್ಟು ಕಾಣಬೇಕು. ಸೊ ಬಿಟ್ಟು ಈ ಎಡ್ಜಲ್ಲಿ ಮೇನ್ ಪೀಸ್ ಏನಿದೆ ಬ್ಲೌಸ್ ಪೀಸು, ಅದ್ರ ಮೇಲೆ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ತಾ ಹೋಗಿ. ಸೊ ಈಗ ಇದನ್ನು ಟರ್ನ್ ಮಾಡಿ ಈ ರೀತಿ ಪೈಪಿಂಗ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ. ನೋಡಿ ಈ ರೀತಿ. ಸೊ ಈ ಸೈಡು ಹಾಗೆ ಇದಕ್ಕೆ ಸೇಮ್ ಇದೇ ಥರ ಪೈಪಿಂಗ್ ಮಾಡ್ಕೊಳ್ಬೇಕು.
ನೋಡಿ ಈ ರೀತಿ. ಸೊ ನೋಡಿ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾವು ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋಣ. ಸೊ ನೋಡಿ ಏನು ಬ್ಲೌಸ್ ಪೀಸ್ ಮಿಕ್ಕಿರುತ್ತೆ ಬ್ಲೌಸ್ ಪೀಸಲ್ಲಿ, ಸೊ ಅದರಲ್ಲೇ ಮಾಡ್ತಾ ಇದ್ದೀನಿ. ನೀವು ಕಾಂಟ್ರಾಸ್ಟ್ ಬೇಕಾದರೆ ಇದೇನು ಡಿಸೈನ್ ಮಾಡೋಕ್ಕೆ ತೊಗೊಂಡಿದ್ದೀನಿ, ಕಾಂಟ್ರಾಸ್ಟಲ್ಲಿ ಬೇಕಾದ್ರೆ ನೀವು ಯೂಸ್ ಮಾಡಿ, ಇನ್ನೂ ಹೈಲೈಟಾಗಿ ಕಾಣುತ್ತೆ. ನಾನು ಬ್ಲೌಸ್ ಪೀಸ್ ಏನು ಮಿಕ್ಕಿದೆ ಸೊ ಅದನ್ನೇ ತೊಗೊಂಡಿದ್ದೀನಿ. ಸೊ ಇದನ್ನು ನೋಡಿ ಒಂದು 2 ಇಂಚ್ ಅಗಲ ಅಷ್ಟೇ, ಏನು ಮೆಷರ್ ತೊಗೊಳ್ಬೇಕಂತೇನಿಲ್ಲ. ಏನೇ ತೊಗೊಳ್ಳಿ, ಹಿಂಗೂ 2 ಇಂಚು ಹಿಂಗೂ 2 ಇಂಚು. ಇನ್ ಕೇಸ್ ನೀವು ದೊಡ್ಡ ಸೈಜ್ ತೊಗೊಂಡ್ರೆ ಹಿಂಗೂ 3 ಇಂಚು ಹಿಂಗೂ 3 ಇಂಚು, ಇಲ್ಲ 2.5 2.5. ಸೊ ಆ ರೀತಿ ಒಟ್ಟಲ್ಲಿ ಈಕ್ವಲ್ ಆಗಿರಲಿ. ಸೊ ಆ ರೀತಿ ತೊಗೊಂಡು ನೋಡಿ ಇದನ್ನ ಈ ರೀತಿ ಒಂದು ಫೋಲ್ಡ್ ಮಾಡಿ. ಸೊ ಇದನ್ನು ಅಷ್ಟೇ ಈ ರೀತಿ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳಿ. ಇದನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಈ ರೀತಿ.
ಸೊ ಈ ರೀತಿ ಒಂದಷ್ಟು ಪೀಸ್ ರೆಡಿ ಮಾಡ್ಕೊಳ್ಳಿ. ಸೊ ರೆಡಿ ಮಾಡ್ಕೊಂಡ್ಮೇಲೆ ಈ ಟಾಪ್ ಪಾರ್ಟ್ ಇದೆಯಲ್ಲ ನೋಡಿ, ಇದು ಬಂದು ನೆಕ್ ಪಾರ್ಟು. ಕನ್ಫ್ಯೂಸ್ ಆಗ್ತೀರಾ ಬಿಗಿನರ್ಸ್ ಅಂತ ನಾನು ಒತ್ತಿ ಹೇಳ್ತಾ ಇರೋದು. ಸೊ ಇದು ಬಂದು ಡಿಸೈನು. ಸೊ ಇಲ್ಲಿ ನಾವು ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಚಿಕ್ಕದಾಗಿ ಕೊಡ್ತೀರಾ ದೊಡ್ಡದಾಗಿ ಕೊಡ್ತೀರಾ ಅದು ನಿಮಗೆ ಬಿಟ್ಟಿದ್ದು, ನಿಮಗೆ ಹೇಗೆ ಇಷ್ಟನೋ ಸೊ ಹಾಗೆ ನೋಡಿ. ಇಲ್ಲಿಂದ ಚಿಕ್ಕದಾಗಿ ಕೊಡೋಗಿದ್ರೆ ನೋಡಿ ಸ್ವಲ್ಪ ಒಳಗೆ ತಳ್ಳಿ, ಸ್ವಲ್ಪ ದೊಡ್ಡದಾಗಿ ಕೊಡೋಂಗಿದ್ರೆ ಆಚೆ ಬಿಡಿ. ನಾನು ಸ್ವಲ್ಪ ಮೀಡಿಯಮಾಗಿ ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಸ್ಟಿಚ್ ಆಗ್ತಾ ಹೋಗಿ. ನೋಡಿ ಈ ರೀತಿ. ಸೊ ಇದು ನೀವು ಕಾಂಟ್ರಾಸ್ಟಲ್ಲಿ ಬೇಕಾದರೂ ತಗೊಳ್ಬೋದು. ಸೊ ಈಗ ಇಷ್ಟು ಆದಮೇಲೆ ಸೊ ಇವಾಗ ಏನು ಮಾಡಬೇಕಂದ್ರೆ ನೋಡಿ, ಈ ಎಂಡಲ್ಲಿ ನಾವು ಕಟ್ ಮಾಡಿರ್ತೀವಲ್ಲ, ಸೊ ಇದನ್ನು ಇದ್ರ ಮೇಲೆ ಇಟ್ಟು ಈ ರೀತಿ ಒಂದು ಅರ್ಧ ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಇವಾಗ ಏನು ಮಾಡಬೇಕು, ಸೊ ಇದನ್ನು ತೆಗೆದು ಇದ್ರ ಮೇಲೆ ಇಟ್ಟು ಅಪ್ ಆ್ಯಂಡ್ ಡೌನ್ ಬರಬಾರ್ದು, ಕರೆಕ್ಟಾಗಿ ಇಟ್ಕೊಳ್ಳಿ. ಅರ್ಧ ಇಂಚು ನೋಡಿ ಇಲ್ಲಿ ಏನಿದೆ, ಇಲ್ಲಿ ಸ್ಟಿಚ್ ಹಾಕ್ತಿರಲ್ಲ ನೀವು, ಹಾಫ್ ಇಂಚು ಈ ರೀತಿ. ಸೊ ಈ ರೀತಿ ಬೇಕಾದ್ರೆ ನೀವು ಮಾರ್ಕ್ ಹಾಕೊಳ್ಳಿ. ಸೊ ಅದ್ರ ಮೇಲೆ ಮಾರ್ಕ್ ಮೇಲೆ ಸ್ಟಿಚ್ ಬರಬೇಕು. ಸೊ ಆ ರೀತಿ ಹಾಫ್ ಇಂಚು ಇಟ್ಕೊಂಡು ಬಾಡಿ ಪೀಸ್ ಮೇಲೆ ಹಾಕಿ, ಪೈಪಿಂಗ್ ಮೇಲೆ ಸ್ಟಿಚ್ ಬರಬಾರ್ದು. ಸೊ ನೋಡಿ ಇಲ್ಲಿ ಲೈನ್ ಕಾಣಿಸ್ತಿದ್ಯಾ? ಬಿಗಿನರ್ಸ್ಗೆ ಈ ಐಡಿಯಾ ಕೊಡ್ತಿರೋದು. ಸೊ ನಾವು ಹಾಗೆ ಡೈರೆಕ್ಟ್ ಮಾಡ್ತೀವಿ ಅಂದರೆ ಖಂಡಿತ ಮಾಡ್ಕೊಳ್ಳಿ, ಬಿಗಿನರ್ಸ್ಗೆ ನಾನು ಈ ಐಡಿಯಾ ಕೊಡ್ತಾ ಇರೋದು. ಸೊ ನೋಡಿ ಇದನ್ನು ಈ ರೀತಿ ಇಲ್ಲಿಗೆ ಎಂಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇಲ್ಲಿಂದ ಸೊ ಇದ್ರ ಮೇಲೆ ಇಟ್ಟು ಇದು ಅಷ್ಟೇ, ನೀವು ಬೇಕಾದರೆ ಲೈನ್ ಹಾಕ್ಕೊಳ್ಳಿ. ನಿಮಗೆ ಹಾಫ್ ಇಂಚು ಗ್ಯಾಪ್ ಗೊತ್ತಾಗಬೇಕು ಅಂದರೆ ನೋಡಿ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ಆ ಮಾರ್ಕ್ನ ಇದು ಮಾಡಿ ಈ ಕಡೆನೂ ಅಷ್ಟೇ ಇಲ್ಲಿ ಈಕ್ವಲ್ ಇರಬೇಕು. ಇದು ಮೇಯ್ನ್ ನೋಡ್ಕೊಳ್ಳಿ, ಆವಾಗ ಆರಾಮ್ಸಿ ಬರುತ್ತೆ ಬ್ಲೌಸು, ನೀಟಾಗಿ ಬರುತ್ತೆ ನೋಡಿ ಈ ರೀತಿ.
ನೋಡಿ. ಸೊ ಹೇಗೆ ಬಂದಿದೆ ನೋಡಿ. ಇಷ್ಟ ಆದಮೇಲೆ ಇಲ್ಲಿ ಪಾಯಿಂಟೆಡ್ ಸ್ಟಿಚ್ ಹಾಕೊಳ್ಳಿ. ನಾವು ಹಾಕಿರೋ ಸ್ಟಿಚ್ಚು ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಇಲ್ಲ ಲೇಸ್ ಯೂಸ್ ಮಾಡ್ತೀರಾ ಅಂದರೆ 100% ಲೇಸ್ ಯೂಸ್ ಮಾಡಿ. ಸೊ ಈ ರೀತಿ. ಸೊ ಇಲ್ಲೂ ಅಷ್ಟೇ ಪಾಯಿಂಟೆಡ್ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಸೊ ಹೇಗೆ ಬಂದಿದೆ ಡಿಸೈನು, ಇಷ್ಟ ಆಯಿತಾ? ಸೊ ಇಲ್ಲಿ ನೀವು ಇನ್ನೂ ಗ್ರ್ಯಾಂಡಾಗಿ ಮಾಡ್ಕೊಳ್ತೀವಿ ಅಂದರೆ ಈ ಪೋರ್ಷನೆಲ್ಲ 100% ನೀವು ಲೇಸ್ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಸಿಂಪಲ್ಲಾಗಿ ಲುಕ್ಕಾಗಿ ಬರೋ ಥರ ಮಾಡಿದ್ದೀನಿ. ಸೊ ಇದನ್ನು ಹೈಲೈಟ್ ಮಾಡ್ಕೊಳ್ಬೋದು ನೀವು ಇನ್ನೂ ಇದಕ್ಕೆ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಟಾಪಿಕ್ಕು ಇಷ್ಟ ಆಯಿತು ಅಂದ್ಕೊಳ್ತೀನಿ, ಈ ಡಿಸೈನ್ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಹಾಗೆ ಹೇಗೆ ಮಾಡೋದು ಅನ್ನೋದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಈ ಮೂರಕ್ಕೂ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಹಾಕಿ. ಇಷ್ಟ ಆಯಿತಾ, ಅರ್ಥ ಆಯಿತಾ, ಹೇಗೆ ಮಾಡೋಕ್ಕೆ ನೀವು ಕಲ್ತ್ಕೊಂಡ್ರ? ಸೊ ಈ ಮೂರೂ ಕ್ವಶನ್ಸ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ನನಗೆ ಆನ್ಸರ್ ಹಾಕಬೇಕು. ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ, ಅರ್ಥ ಆಯಿತು ಅಂದರೆ ಅರ್ಥ ಆಯಿತು ಅಂತ ಹಾಕಿ, ಇಲ್ಲ ಅಂದರೆ ಅರ್ಥ ಆಗಿಲ್ಲ ಅಂತ ಹಾಕಿ. ಸೊ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್, ಏನೋ ಒಂದು ಕೊಡಿ. ಸೊ ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಪ್ಲೀಸ್ ವಿಡಿಯೋ ಶೇರ್ ಮಾಡಿ. ಅವಶ್ಯಕತೆ ಇರೋರಿಗೆ, ನನ್ನ ಕ್ಲಾಸ್ ಅವಶ್ಯಕತೆ ಇರೋರಿಗೆ, ಟೈಲರ್ ಟ್ರೈನಿಂಗ್ ಅವಶ್ಯಕತೆ ಇರೋರಿಗೆ, ನನ್ನ ಎಕ್ಸ್ಪ್ಲೈನ್ ಯಾರಿಗೆ ಅವಶ್ಯಕತೆ ಇದೆ ಸೊ ಅಂಥವರಿಗೆಲ್ಲ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.